ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ತುಂಬ ಸಮಸ್ಯೆಯಾಗಿದೆ. ಇಲ್ಲಿಗೆ ಬರುವ ರೋಗಿಗಳನ್ನು ಅಲ್ಲಿನ ನರ್ಸ್ಗಳು ಚಿಕಿತ್ಸೆ ನೀಡುತ್ತಿದ್ದು, ರೋಗಿಗಳು ತುಂಬ ಭಯಭೀತರಾಗಿದ್ದಾರೆ. ಹಾಗೂ ಜಿಲ್ಲಾ ವೈದ್ಯಾಧಿಕಾರಿಗಳು ಇಲ್ಲಿನ ವೈದ್ಯರಿಲ್ಲಿರುವುದು ಕಂಡು ಸುಮ್ಮನಿರುವುದು ಅಲ್ಲಿನ ಸಾರ್ವಜನಿಕರಿಗೆ ತುಂಬ ಬೇಸರ ಉಂಟು ಮಾಡಿದೆ. ಆಸ್ಪತ್ರೆಯ ಒಳ ರೋಗಿಗಳು ತುಂಬ ಭಯದಿಂದ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಕೂಡಲೇ ವೈದ್ಯರನ್ನು ನೇಮಿಸಬೇಕೆಂದು ಜಿಲ್ಲಾ ವೈದ್ಯಾಧಿಕಾರಿಗಳ ಬಳಿ ಅಲ್ಲಿನ ರೋಗಿಗಳು ಅಳಲು ತೋಡಿಕೊಂಡಿದ್ದಾರೆ.
ಹ್ಞೂ.
ಹೋಗಮ್ಮ ಸರ್.
ಹೌದಮ್ಮ, ಡಾಕ್ಟ್ರ್ ಇಲ್ಲ.
ಡಾಕ್ಟ್ರ್ ಬಂದ.
ನರ್ಸ್ ಇರೋದು. ಹಾಂ, ಹ್ಞೂ.
ತಲೆನೋವು.
ಹ್ಞೂ, ಡಾಕ್ಟ್ರ್ ನೋಡಿದ್ರಾ?
ನಾ ನೋಡಿದ್ನೆಲ್ಲ, ತೋರಿಸ್ಕೊಂಡು ಹೋದ್ನೆ. ಇವತ್ತು ಬಾಟ್ಲ್ ಹಾಕ್ಸ್ಕೊಂಡು.
ಹ್ಞೂ, ಡಾಕ್ಟ್ರ್ ಬಂದಿದ್ರು ಇವತ್ತು?
ಸಿಸ್ಟರ್.
ಸಿಸ್ಟರ್ ಮಾತ್ರ, ಡಾಕ್ಟ್ರ್ ಇಲ್ಲ.
ಡಾಕ್ಟ್ರ್ ಬಂದ.
ನರ್ಸ್ ಇರೋದು. ಹಾಂ, ಡಾಕ್ಟ್ರ್ ಇಲ್ಲಲ್ಲ, ನರ್ಸ್ ಮಾತ್ರ. ನಿಮ್ದು ಯಾವ ಊರು?
ಗುಳ್ಳು.
ಒಳ್ಳೆ ಏನು ಹೆಸರು?